ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆಗೆ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಆಗ್ರಹ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನಿನ್ನೆ ಪಾರ್ಲಿಮೆಂಟ್ನಲ್ಲಿ ಭಾಷಣ ಮಾಡುತ್ತಾ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೀಳು ಅಭಿರುಚಿಯ ಮಾತನಾಡಿ ಅವಮಾನ ಪಡಿಸಿದ್ದಾರೆ. ಅಮಿತ್ ಶಾ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿ ಕೇಂದ್ರ ಮಂತ್ರಿಯಾಗಿ ಸಂವಿಧಾನ ಪಿತಾ ಪರಮಪೂಜ್ಯ ಬಾಬಾ ಸಾಹೇಬ್ ಅವರ ಬಗ್ಗೆ ನಗಣ್ಯ ರೀತಿಯಲ್ಲಿ ವ್ಯಾಖ್ಯಾನಿಸಿ ಮಾತನಾಡಿರುವುದರಿಂದ ಜಗತ್ತಿನ ಎಲ್ಲಾ ಪ್ರಜಾಪ್ರಭುತ್ವವಾದಿಗಳು ಮತ್ತು ಅಂಬೇಡ್ಕರ್ ಅಭಿಮಾನಿಗಳಿಗೆ ಮಾನಸಿಕವಾಗಿ ಬಹಳ ನೋವುಂಟು ಮಾಡಿದ್ದಾರೆ. ಅಲ್ಲದೆ ಇವರ ಹೇಳಿಕೆಯು ಡಾಕ್ಟರ್ ಅಂಬೇಡ್ಕರ್ ವಿರೋಧಿಗಳಿಗೆ ಪ್ರಚೋದನೆ ನೀಡಿದಂತಾಗುತ್ತದೆ. ಅಮಿತ್ ಶಾ ತಾನೊಬ್ಬ ಮೇಲ್ಜಾತಿಯವನೆಂಬ ದುರಹಂಕಾರದಿಂದ ಇಂಥ ಹೇಳಿಕೆ ಕೊಡಲು ಸಾಧ್ಯವಾಗಿದೆ. ಆದ್ದರಿಂದ ಜಗತ್ತಿನ ಎಲ್ಲ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳ ಪರವಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜೀನಾಮೆಗೆ ಆಗ್ರಹಿಸಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯು ನಾಳೆ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನಾ ಧರಣಿ ನಡೆಸಲಾಗುವುದು. ಶಂಕರ ಸಿದ್ದಾಪುರ ವಕೀಲರು, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ. ಈ ಸಂದರ್ಭದಲ್ಲಿ ರಮೇಶ್ ಕಾಳಿ, ಭೀಮಪ್ಪ ಮೈಲಾಪುರ್, ಹೊನ್ನೂರ್ ಸಿದ್ದಾಪುರ, ಅಯ್ಯಪ್ಪ ಮೈಲಾಪುರ್, ಭೀಮರಾಯ ಕಾಟಾಪುರ್, ಸುಮಂತ್ ಇನ್ನು ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೊಡ್ಲೇಬೇಕು. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಈ ಕೂಡಲೇ ದೇಶದಿಂದ ಗಡಿಪಾರು ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್, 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 ಅಂಬೇಡ್ಕರ್. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಗೃಹ ಮಂತ್ರಿ ಕೂಡ ವಜಾ ಕೊಡಲೇಬೇಕು. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಈ ಕೂಡಲೇ ವಜಾ ಕೊಡಲೇಬೇಕು. ಕೇಂದ್ರ ಗೃಹ ಮಂತ್ರಿ ಕೂಡಲೇ ಗಡಿಪಾರು ಮಾಡಲೇಬೇಕು. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಈ ಕೂಡಲೇ ಗಡಿಪಾರು ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್, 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 ಅಂಬೇಡ್ಕರ್.
ಕೇಂದ್ರ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನಪ್ಪ ಅಪಹಾಸ್ಯ ನಗಣ್ಯ ರೀತಿಯಲ್ಲಿ ತಾವು ಒಂದು ಸಂಸತ್ತಿನ ಏನಪ್ಪ ಪಾರ್ಲಿಮೆಂಟ್ನಲ್ಲಿ ಈ ರೀತಿ ಮಾತಾಡಿರ್ತಕ್ಕಂಥದ್ದು ಬಹಳ ನಾಚಿಕೆ ಸಂಗತಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಡೀ ದೇಶದಲ್ಲಿ ಆ ಒಂದು ದೊಡ್ಡ ಶಕ್ತಿ ಈ ವಿಶ್ವಕ್ಕೆ ಬೇಕಾಗಿರ್ತಕ್ಕಂಥ ಯಾವುದಾದ್ರೂ ವ್ಯಕ್ತಿ ಇದ್ರೆ ಅದು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥಕ್ಕಂಥ ಈ ಮಾತನ್ನು ಹೇಳ್ತೀವಿ. ಅದೇ ರೀತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಒಂದು ಅಡಿಯಲ್ಲಿ ಇವತ್ತು ಸರ್ಕಾರ ಮಾಡ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮಗೆ ಅಭಿಮಾನ, ಗೌರವ, ಪ್ರೀತಿ ಇಲ್ಲದಿದ್ರೆ ಮಾತಾಡಬೇಡಿ. ಅವ್ರನ್ನ ಪ್ರೀತಿಸ್ತಕ್ಕಂಥ S C S T O B C ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಕೋಟ್ಯಾನುಗಟ್ಟಲೆ ಜನರು ಅವ್ರನ್ನ ಸ್ಮರಿಸ್ತಾರೆ, ಅವ್ರನ್ನ ಜಪ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನೇ ತಮ್ಮ ಜೀವನ ಉಸಿರು ಅಂದ್ಕೊಂಡು ಜೀವನ ಮಾಡ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನದಲ್ಲಿ ಏನಪ್ಪ ಆಡಳಿತ ಮಾಡ್ತಕ್ಕಂಥ ಕೇಂದ್ರ ಗೃಹ ಮಂತ್ರಿ, ಗೃಹ ಸಚಿವರಾಗಿರ್ತಕ್ಕಂಥ ಏನಪ್ಪ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದು ಅಪಹಾಸ್ಯ, ಒಂದು ಏನಪ್ಪ ಅಂಬೇಡ್ಕರ್ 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 ಅಂತಕ್ಕಂಥ ಅಪಹಾಸ್ಯ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ನಾಚಿಕೆ ಸಂಗತಿ. ಈ ದೇಶದ ಸುಕ್ಕಂಡಿರ್ತಕ್ಕಂಥ ನೀವು ಬಾಬಾ ಸಾಹೇಬ್ರ ಬಗ್ಗೆ ನಿಮಗೆ ಗೌರವ ಇಲ್ಲ ಅಂದ್ರೆ ಬಿಟ್ಬಿಡಿ. ಬಾಬಾ ಸಾಹೇಬ್ರ ಬಗ್ಗೆ ನಾವು ಸಾಕಷ್ಟು ಅಭಿಮಾನ, ಗೌರವ, ಪ್ರೀತಿ, ವಿಶ್ವಾಸ ಇಟ್ಕೊಂಡಿದ್ವಿ. ಅವ್ರ ಬಗ್ಗೆ ನಾವು ಜಪ ಮಾಡ್ತೀವಿ. ಅಂಬೇಡ್ಕರ್ ನಮ್ಮ ಜೀವನ ಆಗಿ ಇಟ್ಕೊಂಡಿದ್ವಿ, ಅಂಬೇಡ್ಕರ್ ನಮ್ಮ ಉಸಿರಾಗಿ ಇಟ್ಕೊಂಡಿದ್ವಿ, ಅಂಬೇಡ್ಕರ್ ನಮ್ಮ ಜೀವನ ಅಂತಕ್ಕಂಥ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಏನಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಈ ರೀತಿ ಅಪಹಾಸ್ಯವಾಗಿ ಮಾತಾಡಿರೋದು ನಾಚಿಕೆ ನಾಚಿಕೆ ಸಂಗತಿ. ಮುಂದಿನ ದಿನಗಳಲ್ಲಿ ನೀವು ಏನಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಿಮಗೆ ಪ್ರೀತಿ, ವಿಶ್ವಾಸ, ಗೌರವ ಇಲ್ಲದಿದ್ರೆ ನಿಮಗೆ ಏನಪ್ಪ ಸ ಸರ್ಕಾರ ಕೆಡವಕ್ಕಂಥ ಕೆಲಸ ನಮ್ಮ Bahujan Samaj party, all India Bahujan Samaj party ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಬಾಬಾ ಸಾಹೇಬ್ರ ಬಗ್ಗೆ ನೀವು ತಿಳ್ಕೋಬೇಕಾಗಿದೆ. ಬಾಬಾ ಸಾಹೇಬ್ರ ಕಾನೂನಡಿಯಲ್ಲಿ ನೀವು ಚುನಾವಣೆ ಮಾಡಿದ್ರಿ, ಬಾಬಾ ಸಾಹೇಬ್ ಚುನಾ ಸಂವಿಧಾನದಡಿಯಲ್ಲಿ ನೀವು ಅಧಿಕಾರ ಆ ಎಲ್ಲ ಅನುಭವಿಸ್ತಾ ಇದ್ದೀರಿ. ಆದರೆ ಬಾಬಾ ಸಾಹೇಬ್ರ ಬಗ್ಗೆ ನಿಮಗೆ ಏನಪ್ಪ ಅಗೌರವ, ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋಕೆ ಅವಕಾಶ ಇಲ್ಲ ನಿಮಗೆ ಸಿಗಬಾರ್ದು ಎಂಬಕ್ಕಂಥ ಉದ್ದೇಶಿಸಿದ್ರಿ. ಬಾಬಾ ಸಾಹೇಬ್ರ ಈ ದೇಶದ ಮೂಲ ನಿವಾಸಿಗಳ S C S T O B C ಅಲ್ಪಸಂಖ್ಯಾತರ ನಾಯಕರು ಎಂಬಕ್ಕಂಥ ಒಂದು ದುರುದ್ದೇಶದಿಂದ ನೀವು ಈ ರೀತಿ ಮಾತಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರೆ ಬಾಬಾ ಸಾಹೇಬ್ರ ಬಗ್ಗೆ ನಿಮಗೆ ಪ್ರೀತಿ, ವಿಶ್ವಾಸ, ಗೌರವ ಇಲ್ಲದಿದ್ರೆ ಬಿಟ್ಬಿಡಿ. ಅವ್ರನ್ನ ಶ್ರಮ ಮಾಡ್ತಕ್ಕಂಥ ನಾವೆಲ್ಲ ಕೋಟ್ಯಾನುಗಟ್ಟಲೆ ಅಭಿಮಾನಿಗಳು, ಅನುಯಾಯಿಗಳು ಇದ್ದೀವಿ. ಆದರೆ ಬಾಬಾ ಸಾಹೇಬ್ರ ಬಗ್ಗೆ ಈ ರೀತಿ ಮಾತಾಡಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ನಿರ್ಣಯ ಮಾಡ್ತಕ್ಕಂಥ ಕೆಲಸ ಬಹುಜನ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಮತ್ತು ದಲಿತ ಮುಖಂಡರುಗಳು ಎಲ್ಲ ಮಾಡ್ತೀವಿ ಅಂತಕ್ಕಂಥ ಈ ಸಂದರ್ಭ ಹೇಳ್ತೀನಿ. ಆದರೆ ಬಾಬಾ ಸಾಹೇಬ್ರ ಬಗ್ಗೆ ನೀವು ಗೌರವ ಇಟ್ಕೋಬೇಕಾಗಿದೆ. ನೀವು ಅವರ ಆಡಳಿತ ಮಾಡ್ತಕ್ಕಂಥ ನೀವು ಏನಪ್ಪ ಸಂವಿಧಾನದ ಅಡಿಯಲ್ಲಿ ಆಡಳಿತ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಆದ್ರೆ ಅವ್ರ ಬಗ್ಗೆ ನೀವು ನಗಣ್ಯ ಅಪಹಾಸ್ಯ ರೀತಿಯಲ್ಲಿ ಮಾಡುವುದು ಇದೊಂದು ದುಃಖಕರ ಸಂಗತಿ. ನೀವು ಈ ಕೂಡಲೇ ರಾಜೀನಾಮೆ ನೀಡಬೇಕು, ಸಚಿವ ಸಂಪುಟದಿಂದ ನೀವು ಕೆಳಗಿಳಿಬೇಕು. ಇದರಿಂದ ಏನಪ್ಪ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಿನಂತಿ ಮಾಡಿಕೊಳ್ಳೋದು ಒಂದೇ, ಏನಪ್ಪ ಅಮಿತ್ ಶಾ ಅವರನ್ನ ಈ ಕೂಡಲೇ ಅದು ಸಚಿವ ಸಂಪುಟದ ಕೆಳಗಿಳಿಸ್ಬೇಕು, ಅವ್ರನ್ನ ಗಡಿಪಾರು ಮಾಡಬೇಕಂತೇಳಿ ಈ ಸಂದರ್ಭ ಕೇಳ್ಕೊಳ್ತೀವಿ. ಇಲ್ಲಿರ್ತಕ್ಕಂಥ S C S T O B C ಅಲ್ಪಸಂಖ್ಯಾತರು ಬಾಬಾ ಸಾಹೇಬ್ರ ಬಗ್ಗೆ ಜಪ ಮಾಡ್ತೀವಿ, ಅಂಬೇಡ್ಕರ್ ಅಂತ ಹೇಳ್ತೀವಿ. ಅಂಬೇಡ್ಕರ್ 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 ನಮ್ಮ ಜೀವನ, ನಮ್ಮ ಉಸಿರು, ನಮ್ಮ ಜೀವನನೇ ಅಂಬೇಡ್ಕರ್. ಅಂಬೇಡ್ಕರ್ ಬಗ್ಗೆ ನಾವು ಬದುಕಿದ್ದೀವಿ, ಮುಂದೆ ಕೂಡ ಬದುಕ್ತೀವಿ, ಅಂಬೇಡ್ಕರ್ನ ಜಪ ಮಾಡ್ತೀವಿ. ಆದರೆ ನೀವು ಅಂಬೇಡ್ಕರ್ ಬಗ್ಗೆ ಅಪಹಾಸ್ಯ ಮಾಡ್ತಕ್ಕಂಥ ಕೆಲಸ ಮಾಡಬೇಡ್ರಿ. ಅಂಬೇಡ್ಕರ್ ಏನಪ್ಪ ಸಂವಿಧಾನದಡಿಯಲ್ಲಿ ನೀವು ರಾಜಕೀಯ ಜೀವನ ಕಲ್ತ್ಕೊಂಡ್ರೆ ಮರಿಬೇಡ್ರಿ. ಆದರೆ ನೀವು ದೇವರನ್ನ ಜಪ ಮಾಡಿದ್ರೆ ನಿಮಗೆ ಮುಕ್ತಿ ಸಿಗ್ತೈತೆ ಅಂತ ಹೇಳ್ತಕ್ಕಂಥ ಕೆಲಸ ಮಾಡಿದ್ರೆ, ದೇವ್ರನ್ನ ಜಪ ಮಾಡಿದ್ರೆ ನೀವು ರಾಜಕೀಯವಾಗಿ ಇವತ್ತು ಬರ್ತಾ ಇದ್ದಿಲ್ಲ, ನೀವು ಈ ದೇಶದ ಗೃಹಮಂತ್ರಿ ಆಗ್ತಿದ್ದಿಲ್ಲ.
ನೀವು ಸಂಸದರಾಗ್ತಿದ್ದಿಲ್ಲ, ನೀವು ಪಾರ್ಲಿಮೆಂಟ್ ಹೋಗಕ್ಕೆ ಆಗ್ತಾ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಪ್ಪ ಸಂವಿಧಾನದ ಮೇಲೆ ಪ್ರಮಾಣ ವಚನ ಮಾಡಿ ನೀವು ಬಾಬಾ ಸಾಹೇಬ್ರನ್ನ ಸ್ಮರಿಸ್ತೀವಿ, ಪ್ರಜಾಪ್ರಭುತ್ವವನ್ನು ಉಳಿಸ್ತೀವಿ, ಸಂವಿಧಾನ ಆಶೆಯನ್ನು ಎತ್ತಿಡ್ತೀವಿ ಅಂತಕ್ಕಂಥ ಸಂವಿಧಾನದಲ್ಲಿ ನೀವು ಸಂವಿಧಾನದ ಮೇಲೆ ಪ್ರಮಾಣ ವಚನ ಮಾಡಿ ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಅಗೌರವ ತೋರ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ. ನಿಮಗೆ ನಾಚಿಕೆ ಆಗಬೇಕು. ಬಾಬಾ ಸಾಹೇಬ್ರ ಬಗ್ಗೆ ನಿಮಗೆ ಅತಿ ಹೆಚ್ಚು ಪ್ರೀತಿ, ವಿಶ್ವಾಸ, ಅಭಿಮಾನ ಇಲ್ಲದೆ ಇದ್ರೆ ಬಿಟ್ಬಿಡಿ. ಬಟ್ ಅವ್ರ ಬಗ್ಗೆ ನೀವು ನಗಣ್ಯ ಅಪಹಾಸ್ಯ ಮಾಡಬೇಡಿ. ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಎರಡು ಒಂದೇ ಅಂತಕ್ಕಂಥ ಕೆಲಸ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀವಿ. ಕಾಂಗ್ರೆಸ್ ಹತ್ತಂಗ್ ಮಾಡ್ತೈತೆ, ಬಿಜೆಪಿ ಹತ್ತನ ನಕ್ಕಂಗ್ ಮಾಡ್ತೈತೆ. ಕಾಂಗ್ರೆಸ್ ಹತ್ತಂಗ್ ಬಿಜೆಪಿ ಹತ್ತಂಗ್ ಮಾಡ್ರೆ ಕಾಂಗ್ರೆಸ್ ನಕ್ಕಂಗ್ ಮಾಡ್ತೀವಿ. ಇವತ್ತು ಕಾಂಗ್ರೆಸ್ನವರು ಇವತ್ತೆಲ್ಲ ಏನಪ್ಪ ಸುವರ್ಣಸೌಧದಲ್ಲಿ ನಾಟಕ ಮಾಡಕತ್ತಾರೆ. ಇವತ್ತು ಎಲ್ಲರೂ ಫೋಟೋ ಇಟ್ಕೊಂಡು ಅಂಬೇಡ್ಕರ್ಗೆ ನೀವು ಜಾಗ ಕೊಟ್ಟಿಲ್ಲ, ಅಂಬೇಡ್ಕರ್ ಸಾಕಷ್ಟು ನೋವು ಕೊಟ್ರಿ, ಸೋಲಿಸಿದ್ರಿ, ಸಾಕಷ್ಟು ಮಾಡಿದ್ರಿ. ಕಾಂಗ್ರೆಸ್ ಬಿಜೆಪಿ ಎರಡು ಒಂದು ನಾಣ್ಯದ ಮುಖಗಳಂತಕ್ಕಂಥ ಈ ಸಂದರ್ಭ ಹೇಳ್ತೀವಿ. ಬಾಬಾ ಸಾಹೇಬ್ರ ಬಗ್ಗೆ ನೀವು ಇರ್ತಕ್ಕಂಥ ನಿಮಗೆ ಪ್ರೀತಿ, ವಿಶ್ವಾಸ, ಅಭಿಮಾನ ಇಲ್ಲ. ಬಾಬಾ ಸಾಹೇಬ್ರ ಬಗ್ಗೆ ನಿಮಗೆ ವಿಶ್ವಾಸ ಇಲ್ಲ. ಬಾಬಾ ಸಾಹೇಬರು ನಮ್ಮ ಜೀವನ, ನಮ್ಮ ಉಸಿರು, ನಮ್ಮ ಎಲ್ಲ ಸರ್ವಸ್ವನೇ ಬಾಬಾ ಸಾಹೇಬ್ರು ಅಂತಕ್ಕಂಥ ಈ ಸಂದರ್ಭ ಹೇಳ್ತೀನಿ. ಮಾನ್ಯ ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರನ್ನು ಈ ಕೂಡಲೇ ಸಚಿವ ಸಂಪುಟದಿಂದ ಕೈ ಬಿಡಬೇಕು, ಆಮ್ಯಾಗ ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ಈ ಸಂದರ್ಭ ಒತ್ತಾಯಿಸ್ತಾ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಇವತ್ತು ಗಂಗಾವತಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡ್ತಿದೆ. ಮುಂದಿನ ರಾಜ್ಯ ಮಟ್ಟದಲ್ಲಿ ಏನಪ್ಪಾ ಅಮಿತ್ ಶಾ ಅವರನ್ನ ಈ ದೇಶದಿಂದ ಗಡಿಪಾರು ಮಾಡ್ಕಂತೇಳಿ ಒತ್ತಾಯಿಸ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್. ಬರ್ರಿ ಗೌಡ್ರೆ, ಬರ್ರಿ ಮಾತಾಡಿ.
ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವಹೇಳನ ಒಂದು ಅಂಶಗಳನ್ನು ಇವತ್ತು ಮಾತನಾಡಿದ್ದಾರೆ. ಆದರೆ ಇವತ್ತು ಹಿಂದೆ ರಾಜ ಮಹಾರಾಜರು ಕತ್ತಿ ಖಡ್ಗಗಳು ಆಳ್ತಾ ಇದ್ವು. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಆಳ್ತಾ ಇದೆ. ಸಂವಿಧಾನ ಆತ್ಮಕವಾಗಿ ಬದುಕುವಂತ ರೀತಿ ಈ ಭಾರತದಾಗ ಒಬ್ಬ ಪ್ರತಿಯೊಬ್ಬ ಪ್ರಜೆನ ಹಕ್ಕಿದೆ. ಆದರೆ ಅಂಥ ಮಹಾನ್ ನಾಯಕನ ಇವತ್ತು ಅವಹೇಳನ ಮಾಡಿರ್ತಕ್ಕಂಥದ್ದು ಖಂಡನೆ ಮಾಡ್ತಾ ಇದ್ದೀವಿ. ಇಡೀ ಭಾರತ ಜನನೀಯ ತನುಜಾತೆ ಅಂತಾರ. ಯಾಕಂದ್ರೆ ಇವತ್ತು ಭಾರತದ ಪ್ರತಿಯೊಬ್ಬ ಪ್ರಜೆ ಕೂಡ ಇವತ್ತು ಬದುಕಿ ಬಾಳ್ಬೇಕಾದ್ರೆ ಅದು ಸಂವಿಧಾನ ಕಾರಣ, ಯಾವುದು ದೇವರು ಮತ್ತು ದಿಂಡ್ರ ಕಾರಣ ಅಲ್ಲ. ಇವತ್ತು ಸಂವಿಧಾನ ಇದ್ರೆ ಇವತ್ತು ಶಾಂತಿಯುತ ಇವತ್ತು ನಾಡನ್ನು ಕಂಡಿದ್ದೀವಿ. ಹಾಗಾಗಿ ಇವತ್ತು ನಾವು ಏನು ನಮ್ಮ ತಾಯಿಗೆ ಎಷ್ಟು ಗೌರವ ಕೊಡ್ತೀವಿ, ಇವತ್ತು ನಾವು ಸಂವಿಧಾನಕ್ಕೆ ಕೂಡ ಅಷ್ಟೇ ಗೌರವ ಕೊಟ್ಟಾಗ ಮಾತ್ರ ಈ ಸಂವಿಧಾನಕ್ಕೆ ಒಂದು ಅರ್ಥ ಸಿಗುತ್ತ. ಇಲ್ಲಿ ಸುಮಾರು ಇಡೀ ಭಾರತದಲ್ಲಿ ಪ್ರತಿಯೊಬ್ಬರ ಮನದಾಳದಲ್ಲಿ ಇರ್ತಕ್ಕಂಥದ್ದು ಈ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರು. ಅವರ ಬಗ್ಗೆ ನೀವಾಗಿ ಕೀಳಾಗಿ ಮಾತಾಡಿದ ಸಂದರ್ಭದಲ್ಲಿ ಇನ್ನೊಂದು ಸಲ ನಾವು ಇಲ್ಲಿಂದ ನಾವು ಚಳವಳಿಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈಗ ಕೇಂದ್ರದ ಗೃಹ ಸಚಿವರು ಈ ಕೂಡಲೇ ರಾಜೀನಾಮೆಯನ್ನು ಒತ್ತಾಯಿಸಿ ಇವತ್ತೇನು ನಾವು ಗಂಗಾವತಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಭಾರತದ ಎಲ್ಲ ಸರ್ವೋನ್ಮುಖ ಜನತೆಗೆ ಇವತ್ತು ನೀವು ಸಾರಿಯನ್ನು ಕೇಳಬೇಕು, ಇಲ್ಲಾಂದ್ರೆ ಈ ಒಂದು ನಿಮ್ಮ ಖಾತೆಯಿಂದ ವಜಾಗೊಳ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತೀವಿ. ಅದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತೇನು ನಾವು ಆದರ್ಶವನ್ನು ಬದುಕಿ ಇವತ್ತು ಬಾಳ್ತಕ್ಕಂಥದ್ದು. ಸಂವಿಧಾನ ಇಲ್ಲದ್ರೆ ನೀವೊಬ್ಬ ಗೃಹ ಸಚಿವ ಆಗ್ತಾ ಇದ್ದಿಲ್ಲ. ಎಲ್ಲೋ ಒಬ್ಬರು ಜಮೀನ್ದಾರರ ಮನೆಯಲ್ಲಿ ಇವತ್ತು ಕಸ ಬಳಿಯುವಂಥ ಕೆಲಸ ಆಗ್ತಾ ಇತ್ತು. ಇವತ್ತು ಸಂವಿಧಾನ ಇರೋದಕ್ಕೆ ಇವತ್ತು ನೀವು ಕೇಂದ್ರದ ಗೃಹ ಮಂತ್ರಿಗಳಾಗಿದ್ದೀರಿ. ನಿಮ್ಮ ಕೈ ಕೆಳಗ ಹಲವು ರಾಜ್ಯಗಳಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಇವತ್ತು ಪೊಲೀಸ್ ಇಲಾಖೆ ಬಗ್ಗೆ ಒಂದು ಕಪ್ಪು ಚುಕ್ಕಿ ಕೂಡ ಇಲ್ಲಿ ರಾಜ್ಯದಲ್ಲಿ ಇಲ್ಲ ಅಂತ ಒಂದು ವಿಶ್ವಾಸ ಇಟ್ಕೊಂಡು ಸಂವಿಧಾನವನ್ನು ಕೊಡ್ತಾ ಇದ್ದಾರೆ. ಅಂತ ಒಂದು ಇದಾಗಿರ್ತಕ್ಕಂಥ ನೀವು ಗೃಹ ಮಂತ್ರಿ ಇವತ್ತು ಈ ರೀತಿ ಹೇಳೋದು ಸರಿಯಲ್ಲ ಅಂತೇಳಿ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಇವತ್ತೇನು ದಲಿತ ಮುಖಂಡರು, ಹಲವು ನಾಯಕರು ಮತ್ತು ರಾಜ್ಯದ ರೈತ ಸಂಘದ ಮುಖಂಡರು ಸೇರಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.